ಈ ವಿಧಾನವನ್ನು ಬಳಸುವ ಸ್ತ್ರೀವಾದಿ ವಿಮರ್ಶೆಯು ಎರಡು ಬಗೆಗಳದಾಗಿ ರೂಢಿಯಲ್ಲಿದೆ ಎಂದು ಶೋವಾಲ್ಟರ್ ಗುರುತಿಸುತ್ತಾಳೆ. ಮೊದಲನೆಯದು, ಮಹಿಳಾ ಓದುಗರನ್ನು ಗಮನದಲ್ಲಿರಿಸಿ ಬರುವ ಸ್ತ್ರೀವಾದಿ ವಿಮರ್ಶೆ. ಈ ವಿಮರ್ಶೆಯು ಮಹಿಳಾ ಓದುಗರಲ್ಲಿ ಜಾಗೃತಿಯನ್ನು ತರುವ ಪ್ರಯತ್ನಗಳನ್ನು ಮಾಡುತ್ತವೆ. ಪುರುಷರು ರಚಿಸಿದ ಸಾಹಿತ್ಯವನ್ನು ಮಹಿಳೆಯರೂ ಓದುತ್ತಾರೆ. ಪುರುಷ ಸಾಹಿತ್ಯದ ವಸ್ತುವು ಸ್ಥಿರ ಮಾದರಿ ಹೆಣ್ಣು ಪಾತ್ರಗಳನ್ನು ನಿರ್ಮಿಸಿ ಅವನ್ನು ಸಮರ್ಥಿಸುತ್ತದೆ ಮತ್ತು ಮಹಿಳೆಗೆ ಯಾವುದನ್ನೇ ಆದರೂ ಪ್ರಶ್ನಿಸುವ, ವಿಮರ್ಶಿಸುವ ದಾರಿಗಳು ಇರುವುದಿಲ್ಲ ಎಂದು ನಂಬಿಸುತ್ತದೆ. ಹೀಗೆ ಪುರುಷ ಸಾಹಿತ್ಯವು ಮಹಿಳೆಯರನ್ನು ಪರೋಕ್ಷವಾಗಿ ಶೋಷಿಸುತ್ತವೆ ಮತ್ತು ಅವರು ಸ್ಥಿರ ಮಾದರಿ ಪಾತ್ರಗಳನ್ನೇ ಮೆಚ್ಚಿ ಆರಾಧಿಸುವಂತೆ ನಿರ್ದೇಶಿಸುವಂತೆ ಮಾಡುತ್ತದೆ. ಇದೇ ಕ್ರಮವನ್ನು ಜನಪ್ರಿಯ ಸಂಸ್ಕೃತಿ ಹಾಗೂ ಸಿನಿಮಾ ಮುಂತಾದ ಸಮೂಹ ಮಾಧ್ಯಮಗಳು ಅನುಸರಿಸುತ್ತವೆ. ಇವು ಮಹಿಳೆಯರ ಹಾಗೂ ಪುರುಷರ ಗ್ರಹಿಕೆಗಳನ್ನು ಪಿತೃಪ್ರಧಾನತೆಯ ಚಿಂತನೆಗಳಿಗೆ ಅನುಸಾರವಾಗಿ ತಿದ್ದಿ ತೀಡಿ ನಿಯಂತ್ರಿಸುವ ವ್ಯವಸ್ಥೆಗಳೇ ಆಗಿರುತ್ತವೆ. ಓದುಗ ಗ್ರಹಿಕೆಯನ್ನು ಕೇಂದ್ರವಾಗಿ ಇರಿಸಿಕೊಂಡು ನಡೆಯುವ ಸ್ತ್ರೀವಾದಿ ವಿಮರ್ಶೆಗಳು ಓದುಗರಲ್ಲಿ ಪ್ರಜ್ಞಾ ಜಾಗೃತಿಯನ್ನು ಉಂಟು ಮಾಡಲು ಪ್ರಯತ್ನಿಸುತ್ತವೆ. ಸ್ತ್ರೀವಾದಿ ವಿಮರ್ಶೆಯ ಈ ಮಾದರಿಗೆ ಎರಡು ಉದಾಹರಣೆಗಳನ್ನು ಕೊಡಬಹುದು. ಒಂದು, ತನ್ನ ಸೆಕ್ಷುಯಲ್ ಪಾಲಿಟಿಕ್ಸ್ ಕೃತಿಯಲ್ಲಿ ಕೇಟ್ ಮಿಲೆಟ್ ಪುರುಷ ಸಾಹಿತ್ಯದ ಹಲವು ಪಠ್ಯಗಳನ್ನು ವಿಶ್ಲೇಷಣೆ ಮಾಡುವುದರ ಮೂಲಕವೇ ಅಲ್ಲಿ ಕಂಡುಬರುವ ಇಂತಹ ಮಾದರಿಗಳನ್ನು ಮುಂದಿಡುತ್ತಾಳೆ. ಎರಡು, ತನ್ನ ರೆಸಿಸ್ಟಿಂಗ್ ರೀಡರ್ ಕೃತಿಯಲ್ಲಿ ಜುಡಿತ್ ಫೆಟ್ಲರ್ ಸಾಹಿತ್ಯ ವಲಯವು ಇಡಿಯಾಗಿ ಪುರುಷರದೇ ಆಗಿದೆ ಎಂದು ವಾದಿಸುತ್ತಾಳೆ. ಸಾಹಿತ್ಯದಲ್ಲಿ ಶ್ರೇಷ್ಠತೆ ಎಂದರೆ ಅದು ಪುರುಷ ಶ್ರೇಷ್ಠತೆಯೇ ಆಗಿರುತ್ತದೆ ಎನ್ನುತ್ತಾಳೆ. ಹಾಗಾಗಿ ಸ್ತ್ರೀವಾದಿ ವಿಮರ್ಶೆಯ ಮೊದಲ ಹೆಜ್ಜೆ ಎಂದರೆ ಅದು ಪ್ರತಿರೋಧದ ನೆಲೆಯದೇ ಆಗಿರಬೇಕು, ಒಪ್ಪಿಗೆಯ ನೆಲೆಯಿಂದ ಆರಂಭಿಸಬಾರದು ಎಂದು ವಾದಿಸುತ್ತಾಳೆ. ತನ್ನ ಈ ಮಾತನ್ನ ವಿವರಿಸುವ ಫೆಟ್ಲರ್, ಒಪ್ಪಲಾರೆ ಎಂಬ ನೆಲೆಯಿಂದಲೇ ಶುರುವಾಗುವುದು ಎಂದರೆ ಪುರುಷ ಬುದ್ಧಿ ಮನಸ್ಸುಗಳ ಬಗ್ಗೆ ಈವರೆಗೂ ನಮ್ಮೊಳಗೆ ಬಿತ್ತಲಾಗಿರುವ ಭೂತವನ್ನು ಹೊಡೆದೋಡಿಸುವುದು ಎಂದೇ ಅರ್ಥ ಎನ್ನುತ್ತಾಳೆ.
ಎರಡನೆಯ ಬಗೆ ಸ್ವತಃ ಮಹಿಳಾ ಬರಹಗಾರರಲ್ಲಿ ಉಂಟಾದ ಜಾಗೃತಿಯನ್ನು ಗಮನಿಸಿ ನಡೆಸುವ ಸ್ತ್ರೀವಾದಿ ವಿಮರ್ಶೆ. ಸಾಹಿತ್ಯದಲ್ಲಿ ವ್ಯಕ್ತವಾಗುವ ವಸ್ತು, ಪ್ರಕಾರ, ಚರಿತ್ರೆ ಎಂಬ ಎಲ್ಲ ರಾಚನಿಕ ಸಂಗತಿಗಳೂ ಸಾಹಿತ್ಯ ವಿಮರ್ಶೆಯ ವ್ಯಾಪ್ತಿಗೆ ಬರುತ್ತವೆ. ಬರಹಗಾರರ ಮನಸ್ಸಿನ ಗ್ರಹಿಕೆಯ ವ್ಯಾಪ್ತಿಗಳು ಅವರು ನಿರ್ಧರಿಸುವ ವಸ್ತುವಿನ ವ್ಯಾಪ್ತಿಯನ್ನೂ ನಿರ್ಧರಿಸುತ್ತವೆ. ಲೇಖಕರಂತೆಯೇ ಲೇಖಕಿಯರೂ ಕೂಡ ತಮ್ಮ ಸಾಹಿತ್ಯ ಪಠ್ಯದ ಅರ್ಥವೇನು ಎಂಬುದನ್ನು ತಾವೇ ನಿರ್ಧರಿಸಿ ಸಾಹಿತ್ಯವನ್ನು ಸೃಷ್ಟಿಸುತ್ತಾರೆ ನಿಜ. ಆದರೆ ಪಿತೃಪ್ರಧಾನ ವ್ಯವಸ್ಥೆಯ ಸಾಮಾಜೀಕರಣದ ಪರಿಣಾಮದಲ್ಲಿ ಪುರುಷರ ಹಾಗೂ ಮಹಿಳೆಯರ ಮನಸ್ಸಿನ ಗ್ರಹಿಕೆಗಳೇ ವ್ಯತ್ಯಸ್ತವಾಗಿ ಬಿಡುತ್ತವೆ. ಮಹಿಳಾ ಸೃಜನಶೀಲತೆಗೆ ಸಂಬಂಧಿಸಿದಂತೆ ಈ ಸಂಗತಿಯನ್ನು ವಿಶೇಷವಾಗಿ ಗಮನಿಸಬೇಕಾಗುತ್ತದೆ. ಅವರ ಮನಸ್ಸಿನ ಗ್ರಹಿಕೆಗಳು ಅವರ ಭಾಷಾ ಕಲಿಕೆಯ ಮೇಲೆ, ಅದರ ಬಳಕೆಯ ಮೇಲೆ, ವಿಶೇಷವಾಗಿ ಅವರ ಸೃಜನಶೀಲ ಅಭಿವ್ಯಕ್ತಿಗಳ ಮೇಲೆ ಪರಿಣಾಮ ಬೀರುತ್ತವೆ. ಅವರ ಭಾಷೆಯು ಹೆಣ್ಣು ಭಾಷೆ ಎಂದು ಪ್ರತ್ಯೇಕವಾಗಿ ಗುರುತಿಸುವಷ್ಟು ಮಟ್ಟಿಗೆ ಭಿನ್ನವಾಗಿ ಕಾಣುತ್ತದೆ. ಆ ಭಾಷೆಯೇ ಅವರ ಬರಹಗಳ ಸಮಸ್ಯೆಯೂ ಆಗಬಹುದು. ಇದು ಯಾರೋ ಒಬ್ಬ ಬರಹಗಾರ್ತಿಯ ಸಮಸ್ಯೆ ಎಂದಾಗದೆ ಒಟ್ಟು ಮಹಿಳಾ ಸಾಹಿತ್ಯಕ್ಕೆ ಸಂಬಂಧಿಸಿದ, ಮಹಿಳಾ ಸೃಜನಶೀಲತೆಗೆ ಸಂಬಂಧಿಸಿದ ಸಂಗತಿ ಎನಿಸಬಹುದು. ಒಬ್ಬ ಲೇಖಕಿಯ ಕೃತಿಗಳೇ ಇರಲಿ ಅಥವಾ ಒಟ್ಟು ಮಹಿಳಾ ಸಾಹಿತ್ಯ ಚರಿತ್ರೆಯೇ ಇರಲಿ, ವಿಮರ್ಶೆಯು ಈ ಅಂಶವನ್ನು ಪ್ರಧಾನವಾಗಿ ಪರಿಗಣಿಸಬೇಕಾಗುತ್ತದೆ ಎನ್ನುತ್ತಾಳೆ ಶೋವಾಲ್ತರ್. ಈ ವಿಮರ್ಶಾ ವಿಧಾನವನ್ನು ಆಕೆ ಸ್ತ್ರೀ ಕೇಂದ್ರಿತ ವಿಮರ್ಶೆ ಎಂದು ಕರೆಯುತ್ತಾಳೆ. ಸ್ತ್ರೀವಾದಿ ವಿಮರ್ಶೆಯು ಮಹಿಳಾ ಓದುಗರಲ್ಲಿ ಈ ಜಾಗೃತಿಯನ್ನು ತರುವ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ ಎಂದು ಶೋವಾಲ್ತರ್ ಹೇಳುತ್ತಾಳೆ. ಹೆಚ್ಚಿನ ಸ್ತ್ರೀವಾದಿ ವಿಮರ್ಶೆಗಳು ಮಹಿಳಾ ಬರಹಗಾರರನ್ನು ಗಮನದಲ್ಲಿರಿಸಿ ಮಾತನಾಡುತ್ತವೆಯೇ ಹೊರತು ಓದುಗರನ್ನು ಅಷ್ಟಾಗಿ ಗಮನಿಸುವುದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದ ಉದ್ದಕ್ಕೂ ಸ್ತ್ರೀವಾದಿ ವಿಮರ್ಶೆಗಳು ಹೀಗೆಯೇ ನಡೆದವು. ಮಹಿಳಾ ಬರಹಗಾರರನ್ನು ಸಮರ್ಥಿಸುವ ಕೆಲಸವನ್ನೇ ಹೆಚ್ಚಾಗಿ ಮಾಡಿದವು. ಈ ಅವಧಿಯಲ್ಲಿ ಅವು ಮಹಿಳಾ ಬರಹಗಾರರು ಪುರುಷ ಬರಹಗಾರರೊಂದಿಗೆ ಸಮಾನತೆಯನ್ನು ಸಾಧಿಸಬೇಕು ಎಂದೇನೂ ಹೇಳಲಿಲ್ಲ. ಬದಲಿಗೆ ಪುರುಷರಿಗಿಂತಲೂ ನಾವು ಹೇಗೆ ಭಿನ್ನ ಎಂಬುದನ್ನು ತೋರಿಸಿದವು. ಆ ಮೂಲಕವೇ ಸ್ತ್ರೀ ಪುರುಷರಲ್ಲಿನ ವ್ಯತ್ಯಾಸಗಳು ಸಹಜವೂ ಅಲ್ಲ, ಮೂಲಭೂತ ಗುಣಗಳೂ ಅಲ್ಲ. ಬದಲಿಗೆ ಅವು ಸಾಂಸ್ಕೃತಿಕ ಕಾರಣಗಳಲ್ಲಿ ನಿರ್ಧರಿತವಾದ ಸಂಗತಿಗಳಾಗಿವೆ ಎಂಬುದನ್ನು ಸ್ಪಷ್ಟಪಡಿಸಿದವು. ಈ ಸಾಮಾಜಿಕ ರಚನೆಯ ಕಾರಣವಾಗಿ ಹೆಣ್ಣು ಎನಿಸಿದವಳ ಬರಹವು ಅಧಿಕೃತತೆಯ ಪ್ರಶ್ನೆಯನ್ನು ಎದುರಿಸುವಂತೆ ಆಗುತ್ತದೆ. ಜೊತೆಗೆ ಅವಳ ಬರಹಗಳನ್ನೇ ಹೆಣ್ಣು ಗುಣದ್ದು ಎಂದು ಪ್ರತ್ಯೇಕಿಸಿ ತಾರತಮ್ಯಗಳಲ್ಲಿ ನೋಡುವ ಕಾರಣವೂ ಆಗುತ್ತದೆ. ನಮ್ಮ ಪ್ರಧಾನ ಧಾರೆಯ ಸಾಹಿತ್ಯ ವಿಮರ್ಶಾವಲಯವು ಆರಂಭದಿಂದಲೂ ಈ ಲೈಂಗಿಕತಾ ವ್ಯತ್ಯಾಸಗಳನ್ನು ಮುಂದೆ ಮಾಡಿಕೊಂಡು ಪುರುಷ ಕೇಂದ್ರಿತವಾದ ವಿಮರ್ಶೆಗಳನ್ನೇ ಮಾಡುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಆಂಗ್ಸೈಟಿ ಆಫ್ ಇನ್ಫ್ಲೂಯೆನ್ಸ್ ಎಂಬ ಒಂದು ಕೃತಿ ಪ್ರಕಟವಾಯಿತು. ಇದರ ಲೇಖಕ ಅಮೇರಿಕಾದ ಇಂಗ್ಲಿಷ್ ಸಾಹಿತ್ಯದ ಖ್ಯಾತ ವಿಮರ್ಶಕ ಹೆರಾಲ್ಡ್ ಬ್ಲೂಮ್. ಈ ಕೃತಿಯಲ್ಲಿ ಹೆರಾಲ್ಡ್ ಬ್ಲೂಮ್ ಲೇಖಕರ ಮನಸ್ಥಿತಿಯನ್ನು ಕುರಿತು ಮಾತನಾಡುತ್ತಾನೆ. ಹಲವು ಪ್ರಭಾವಗಳಿಂದಾಗಿ ಲೇಖಕರಲ್ಲಿ ಒಂದು ಬಗೆಯ ಆತಂಕ ಮನೆ ಮಾಡಿರುತ್ತದೆ. ಬರಹಗಾರರು ಸಾಹಿತ್ಯ ವಲಯದಲ್ಲಿ ತಮ್ಮ ಹಿಂದಿನವರು ಮಾಡಿರುವ ಸಾಧನೆಗಳನ್ನು ಕಲ್ಪಿಸಿಕೊಂಡು ತಮ್ಮ ಬರಹದ ಬಗ್ಗೆ ಆತಂಕಕ್ಕೆ ಒಳಗಾಗುತ್ತಾರೆ ಎಂದು ಹೇಳುತ್ತಾನೆ. ಆತನ ಈ ಮಾತು ಪುರುಷ ಬರಹಗಾರರ ಮಟ್ಟಿಗೆ ನಿಜವೂ ಇರಬಹುದು. ಆದರೆ ಪುರುಷ ಬರಹಗಾರರಿಗೆ ಇರಬಹುದಾದ ಈ ಆತಂಕ ವೈಯಕ್ತಿಕವಾದುದು. ತಮ್ಮ ಪ್ರಯತ್ನಗಳಿಂದ ಅವರು ಇದನ್ನು ನಿವಾರಿಸಿಕೊಳ್ಳುವುದು ಕಷ್ಟವೇನೂ ಆಗಲಾರದು.
ಮಹಿಳಾ ಬರಹಗಾರರಲ್ಲೂ ಇಂತಹ ಆತಂಕ ಇದ್ದೇ ಇರುತ್ತದೆ. ಆದರೆ ಅವರ ಆತಂಕಗಳು ವೈಯಕ್ತಿಕ ನೆಲೆಯವು ಮಾತ್ರವೇ ಆಗಿರುವುದಿಲ್ಲ. ಬದಲಿಗೆ ಈ ಆತಂಕವು ಸಾಮೂಹಿಕವಾಗಿ ಎಲ್ಲ ಮಹಿಳೆಯರಲ್ಲೂ ಇರುತ್ತದೆ. ಏಕೆಂದರೆ ಈ ಆತಂಕದ ಕಾರಣವು ಸಾಮಾಜಿಕ ಮೂಲದ್ದಾಗಿದೆ. ಅಮೆರಿಕಾದ ಸಾಹಿತ್ಯ ಅಧ್ಯಯನದ ವಿದ್ವಾಂಸರೂ ಸ್ತ್ರೀವಾದಿ ವಿಮರ್ಶಕಿಯರೂ ಆದ ಸಾಂಡ್ರಾ ಗಿಲ್ಬರ್ಟ್ ಹಾಗೂ ಸೂಸನ್ ಗುಬರ್ ಅವರು ಈ ಪ್ರಶ್ನೆಯನ್ನು ಕೈಗೆತ್ತಿಕೊಂಡರು. ಅವರಿಬ್ಬರೂ ಜೊತೆಗೂಡಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ the Mad Woman in the Attic, the Woman Writer and the Nineteenth Century Literary Imagination ಎಂಬ ಒಂದು ಕೃತಿಯನ್ನು ಹೊರತಂದರು. ಇದರಲ್ಲಿ ಅವರು ವಿಕ್ಟೋರಿಯನ್ ಕಾಲದ ಸಾಹಿತ್ಯ ಚಿಂತನೆಗಳನ್ನು ಸ್ತ್ರೀವಾದಿ ನೆಲೆಯಿಂದ ಪರೀಕ್ಷಿಸಿದ್ದಾರೆ. ಲೇಖಕಿಯರಲ್ಲಿ ಅಡಗಿರುವ ಆತಂಕಗಳ ಪರಿಯನ್ನು ವಿವರಿಸಲು the Mad Woman in the Attic ಎಂಬ ವಿಶೇಷ ನುಡಿಗಟ್ಟನ್ನು ಸೃಷ್ಟಿಸಿ ಅದನ್ನೇ ತಮ್ಮ ಕೃತಿಯ ಶೀರ್ಷಿಕೆಯಾಗಿ ಬಳಸಿದರು. ಈ ಮಹತ್ವದ ಕೃತಿಯು ಸಾಹಿತ್ಯ ಚರಿತ್ರೆಯು ಮಹಿಳಾ ಸೃಜನಶೀಲತೆಯನ್ನು ಕುರಿತು ಆವರೆಗೆ ಹೇಳುತ್ತಾ ಬಂದಿದ್ದ ಸಾಹಿತ್ಯ ಸಿದ್ಧಾಂತಕ್ಕೆ ಹೊಸ ತಿರುವನ್ನೇ ನೀಡಿತ್ತು. Mad Woman in the Attic ಎಂಬ ಮಾತನ್ನು ಸಾಂಡ್ರಾ ಗಿಲ್ಬರ್ಟ್ ಮತ್ತು ಸೂಸನ್ ಗುಬರ್ ಮಹಿಳಾ ಬರಹಗಾರರ ಪರಿಸ್ಥಿತಿಗೆ ಅನ್ವಯಿಸಿ ಹೇಳುತ್ತಾರೆ. ಮಹಿಳೆಯರು ಪುರುಷರಿಗಿಂತಲೂ ದುಪ್ಪಟ್ಟು ಆತಂಕಗಳಿಗೆ ಒಳಗಾಗುತ್ತಾರೆ ಎಂಬುದನ್ನು ಅವರು ವಿವರಿಸುತ್ತಾರೆ. ಸಾಹಿತ್ಯ ಚರಿತ್ರೆಯಲ್ಲಿ ಪುರುಷರು ಸಾವಿರಾರು ವರ್ಷಗಳಿಂದಲೂ ಇದ್ದಾರೆ. ಈ ವಲಯದಲ್ಲಿ ಮಹಿಳೆಯರಿಗೆ ಪ್ರವೇಶ ದೊರೆತದ್ದೇ ಇತ್ತೀಚಿನ ಕೆಲವು ನೂರು ವರ್ಷಗಳಷ್ಟು ಹಿಂದೆ. ಇದಕ್ಕೆ ಅನೇಕಾನೇಕ ಚಾರಿತ್ರಿಕ ಕಾರಣಗಳಿವೆ. ಅದೇನೇ ಇರಲಿ, ಮಹಿಳೆಯರು ಬರಹಗಳಿಗೆ ತೊಡಗಿದ ಆರಂಭದಲ್ಲಿ ಅವರು ಅದಾಗಲೇ ಸಾಹಿತ್ಯ ವಲಯದಲ್ಲಿ ನೆಲೆಗೊಂಡಿದ್ದ ಪುರುಷ ಮಾದರಿಗಳನ್ನು ಎದುರಿಗೆ ಇರಿಸಿಕೊಂಡದ್ದು ಸಹಜವೇ ಆಗಿತ್ತು. ಈ ಹಿಂದಿನ ಪುರುಷ ಸಾಧಕರ ಮಾದರಿ ಎಂಬುದೇ ಮಹಿಳೆಯರ ಪಾಲಿಗೆ ಒಂದು ದೊಡ್ಡ ಆತಂಕವನ್ನು ಒಡ್ಡುತ್ತದೆ. ಬಳಸಬೇಕಾದ ಭಾಷೆಯಿಂದ ಮೊದಲಾಗಿ ಕೃತಿಯ ವಸ್ತು, ಪ್ರಕಾರ, ಶೈಲಿ ಎಂಬ ಎಲ್ಲ ವಿವರಗಳಲ್ಲೂ ಈ ಆತಂಕವೇ ಹಿಂಬಾಲಿಸುತ್ತದೆ. ಮಹಿಳಾ ಸೃಜನಶೀಲತೆಗೆ ಇರುವ ಆತಂಕ ಇಲ್ಲಿಗೇ ಮುಗಿಯುವುದಿಲ್ಲ.
ಪಿತೃಪ್ರಧಾನ ವ್ಯವಸ್ಥೆಯು ಹೆಣ್ಣು ಎಂಬ ಅವರ ಸಹಜ ಜೈವಿಕ ಅಸ್ತಿತ್ವವನ್ನು ಕಳೆದುಹಾಕಿ ಸ್ತ್ರೀತ್ವ ಎಂಬ ಭ್ರಮಾತ್ಮಕ ಅಸ್ತಿತ್ವವನ್ನು ಆರೋಪಿಸಿ ಸ್ಥಿರಗೊಳಿಸುತ್ತದೆ. ಈ ಭ್ರಮಾತ್ಮಕ ಅಸ್ತಿತ್ವವು ಮಹಿಳೆಯರ ನಿಜ ಅಸ್ತಿತ್ವಕ್ಕೆ, ಅಂದರೆ ಅಧಿಕೃತ ಅಸ್ತಿತ್ವಕ್ಕೆ ಅಡ್ಡವಾಗಿ ನಿಂತು ಅವರಿಗೆ ಕಟ್ಟುಪಾಡುಗಳನ್ನು ಹಾಕುತ್ತದೆ. ಅರಿವಿದ್ದೋ ಇಲ್ಲದೆಯೋ, ಬರಹಗಾರರೋ ಅಲ್ಲವೋ, ಎಲ್ಲ ಮಹಿಳೆಯರ ದೈನಂದಿನ ಬದುಕುಗಳು ಇದರಲ್ಲಿ ಸಿಲುಕಿಯೇ ನಡೆಯುವುದು. ಸೃಜನಶೀಲ ಮಹಿಳೆಯರಿಗೂ ಇದರಿಂದ ವಿನಾಯಿತಿ ಇರುವುದಿಲ್ಲ ಅಷ್ಟೆ. ಅವರು ಮತ್ತು ಅವರ ಬರಹಗಳು ಕೂಡಿಯೇ ಈ ಆತಂಕಗಳನ್ನು ಎದುರಿಸುತ್ತವೆ. ಪಿತೃಪ್ರಧಾನತೆ ಮತ್ತು ಅದರ ಪ್ರತಿನಿಧಿಗಳಂತೆ ಇರುವ ಪುರುಷರಿಂದಾಗಿ ಮಹಿಳೆಯರಲ್ಲಿ ಉಂಟಾಗುವ ಆತಂಕಗಳನ್ನು ವಿವರಿಸುವಾಗ ಸಾಂಡ್ರಾ ಗಿಲ್ಬರ್ಟ್ ಮತ್ತು ಸೂಸನ್ ಕುಬರ್ ಅವರು ಪೆನ್ನಿಸ್ ಮೆಟಾಫರಿಕಲ್ ಪೀನಿಸ್ ಎಂಬ ರೂಢಿಗತ ಮಾತನ್ನು ವ್ಯಂಗ್ಯಾರ್ಥದಲ್ಲಿ ಬಳಸಿ ಕಟುವಾಗಿ ಟೀಕಿಸುತ್ತಾರೆ. ಈ ಪಾರಂಪರಿಕ ರೂಪಕದ ಕರ್ತೃತ್ವದ ಕಲ್ಪನೆಯಲ್ಲಿ ಲೇಖನಿ ಎಂಬುದು ಪುರುಷನ ಶಿಶ್ನವೇ ಆಗಿದೆ. ಅಂದರೆ ಸೃಜನಶೀಲ ಪಠ್ಯಕ್ಕೆ ತಂದೆ ಮಾತ್ರವೇ ಇರುತ್ತಾನೆ, ಈ ಸೃಷ್ಟಿಗೆ ತಾಯಿ ಇರುವುದೇ ಇಲ್ಲ. ಅದರ ಅರ್ಥ ಮಹಿಳೆಯು ಎಂದಿಗೂ ಪೆನ್ ಕೈಗೆತ್ತಿಕೊಳ್ಳುವುದೇ ಅಸಾಧ್ಯ ಎಂದಾಗುತ್ತದೆ. ಹಾಗಾಗಿ ಒಬ್ಬ ಹೆಣ್ಣು ಕಲಾವಿದೆಯು ತನ್ನನ್ನು ತಾನು ಏನೆಂದು ನಿರ್ವಚಿಸಿ ನಿರೂಪಿಸಿಕೊಳ್ಳಬೇಕು ಎಂಬಲ್ಲಿಂದ ಅವಳ ಸೃಜನಶೀಲತೆ ತೊಡಗಬೇಕಾಗುತ್ತದೆ. ಈ ಪ್ರಕ್ರಿಯೆ ಸರಳವೂ ನೇರವೂ ಆದ ರೀತಿಯದಲ್ಲ, ಅದೊಂದು ಸಂಕೀರ್ಣ ಪ್ರಕ್ರಿಯೆಯೇ ಆಗುತ್ತದೆ. ಅಸ್ತಿತ್ವ ಶೋಧನೆಗೆ ಹೊರಟ ತನ್ನ the second sex ಕೃತಿಯನ್ನು ಆರಂಭಿಸುವ ಮೊದಲಿಗೆ ತಾನು ಯಾರು ಎಂಬುದನ್ನು ಪರಿಚಯಿಸಿಕೊಳ್ಳಬೇಕಾದ ಅನಿವಾರ್ಯತೆ ಉಂಟಾದ ಸಂದರ್ಭವನ್ನು ಸಿಮೋನ್ the ಬೋವಾ ಹೇಳುತ್ತಾಳೆ.
ಒಬ್ಬ ಹೆಣ್ಣು ಪ್ರತಿಯೊಂದು ಹೆಜ್ಜೆಗೂ ಈ ಪ್ರಶ್ನೆಯನ್ನು ಎದುರಿಸುತ್ತಾಳೆ. ಏಕೆಂದರೆ ಅವಳನ್ನು ಕುರಿತು ಈವರೆಗೂ ಎಲ್ಲ ನಿರ್ವಚನಗಳು ಪಿತೃಪ್ರಧಾನತೆಯ ಮೂಲದವೇ ಆಗಿವೆ. ಅಂದರೆ ಈ ಪಿತೃಪ್ರಧಾನತೆಯ ನಿರ್ವಚನಗಳು ನಿಜದ ಅವಳಿಗೂ ಮತ್ತು ಅವಳ ಬಗ್ಗೆ ನಿರ್ಮಿತವಾಗಿರುವ ನಿರ್ವಚನಗಳಲ್ಲಿನ ಅವಳಿಗೂ ನಡು ನಡುವೆ ತಲೆ ತೂರಿಸುತ್ತಲೇ ಇರುತ್ತವೆ. ನಿಜದ ಅವಳು ಮತ್ತು ಪಿತೃಪ್ರಧಾನತೆಯ ಅವಳು ಎಂಬ ಸಂಘರ್ಷದ ಆತಂಕ ಮಹಿಳಾ ಬರಹಗಾರರನ್ನು ಯಾವಾಗಲೂ ಕಾಡುತ್ತಲೇ ಇರುತ್ತದೆ.